ಕೃಷಿ ಜಮೀನನ್ನು ಕೃಷಿಗೆ ಸಂಬಂಧ ಪಡೆದವರು ತಗೊಳಂಗಿಲ್ಲ. ನಿಮ್ಮ ಲೇಔಟಲ್ಲಿ ಅಂಡರ್ಗ್ರೌಂಡ್ ಕೇಬಲ್ ಹೋಗ್ತಾ ಇದೆಯಾ? ನಮ್ಮ ಬೆಸ್ಕಾಮ್ ಲೈನು ಅಂದರೆ ಪವರ್ ಲೈನ್ಸ್ ಎಲ್ಲ ಮೇಲ್ಗಡೆ, ಅಂದರೆ ಗ್ರೌಂಡಿನ ಮೇಲ್ಗಡೆ ಹೋಗ್ತಾ ಇದ್ದರೆ ಅದು ಒಂದು ಟ್ರಾನ್ಸ್ಫಾರ್ಮರ್ ನಿಮ್ಮ ಸೈಟ್ ಮುಂದೆ ಬಂದುಬಿಟ್ರೆ ಅಲ್ಲಿಗೆ ನಮ್ಮ 30 ವರ್ಷದ ಕನಸು ಡಮಾರ್. ಅಂದರೆ ನಮ್ಮ ದೇಶದಲ್ಲಿ ಏನು ಗೊತ್ತಾ, ಮಹಾತ್ಮ ಗಾಂಧಿ ಎಲ್ರಿಗೂ ಇಷ್ಟ, ಬಟ್ ಮಹಾತ್ಮ ಗಾಂಧಿ ಪಕ್ಕದ ಮನೇಲಿ ಹುಟ್ಟಬೇಕು. ನಮಸ್ಕಾರ, ನನ್ನ ಹೆಸರು ಬಾಲು. ಈ ಪ್ರಾಪರ್ಟಿಯ ಸಂಬಂಧಪಟ್ಟಂತೆ ಕೆಲವು ವಿಡಿಯೋಗಳನ್ನ ನೀವು ನೋಡಿರ್ತೀರ. ನನ್ನ ಹಿಂದಿನ ವಿಡಿಯೋದಲ್ಲಿ ಒಂದು ಲೇಔಟಲ್ಲಿ ಸೈಟ್ ಹೇಗೆ ಸೆಲೆಕ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತನಾಡ್ತಾ ಇದ್ದೆ. ಅಲ್ಲಿ ಎಂಟ್ರೆನ್ಸಲ್ಲಿ ತೊಗೋಬಾರ್ದು, ಕೊನೆಯಲ್ಲೂ ತೊಗೋಬಾರ್ದು, ಮಿಡ್ಲಲ್ಲಿ ತೊಗೊಂಡ್ರೆ ಒಳ್ಳೆಯದು ಅಂದೆ. ಮಿಡ್ಲಲ್ಲಿ ಎಲ್ಲಿ ಒಂದು ತಮಗೆ ಸ್ವಲ್ಪ ದುಡ್ಡಿನ ಒಂದು ಬಜೆಟ್ ಇನ್ಕ್ರೀಸ್ ಮಾಡೋ ಹಾಗಿದ್ರೆ ಆದಷ್ಟು 1500 ಸ್ಕ್ವೇರ್ ಫೀಟ್ ತೊಗೊಂಡ್ರೆ ಒಳ್ಳೆಯದು. ಅಂದರೆ ನಾವು ಏನು ಜನರಲ್ ಭಾಷೆಯಲ್ಲಿ 30-50 ಅಂತೀವಲ್ವ, this is good. ಹಂಗಂದರೆ 20-30 ತಗೊಂಡೋಗಿದ್ದೀವಿ ಸ್ವಾಮಿ, ನಾವೇನು ಮಾಡೋದು? 20-30 ತಗೊಂಡ್ರು ಖಂಡಿತ ತೊಂದರೆ ಇಲ್ಲ. ಬಟ್ ಒಂದಂತೂ ಸತ್ಯ, 20 ಫೀಟ್ಗಿಂತ ಕಡಿಮೆ ತೊಗೋಬೇಡಿ. ಅಗಲ 20 ಅಡಿ ಇರಲೇಬೇಕು. ನೀವು 20 by 20 also okay, but 19 ಅಡಿ ಅಗಲ, ಉದ್ದ 60 ಅಡಿ ಇದೆ, ಇದು ಬೇಡ. ಅಂದರೆ ಇದನ್ನು ಆಡ್ ಸೈಟ್ಸ್ ಅಂತ ಕರಿತೀವಿ. ಯಾಕೆಂದರೆ 20 ಫೀಟ್ಗಿಂತ ಕಡಿಮೆ ಇದ್ದರೆ there is a engineering challenges, ಅಂದರೆ ಟೆಕ್ನಿಕಲಿ ಇಂಜಿನಿಯರಿಂಗ್ ಚಾಲೆಂಜಸ್ ಬರುತ್ತೆ. ಅಂದರೆ ಒಂದು ರೂಮ್ ಕಟ್ಟುವಾಗ, ಒಂದು ಬಾಲ್ಕನಿ ಮಾಡುವಾಗ, ಒಂದು ಹಾಲ್ ಮಾಡುವಾಗ, ಒಂದು ಲಿವಿಂಗ್ ರೂಮು, ಹೀಗೆ ಸೋ ಮೆನಿ ಥಿಂಗ್ಸ್ ಮಾಡುವಾಗ 20ಕ್ಕಿಂತ 19 ಅಥವಾ 18 ಅಡಿ ಬಂದಾಗ there is a lot of engineering challenges ಬರುತ್ತೆ ಅಂತ ನನ್ನ ಫ್ರೆಂಡ್ಸ್ ಹೇಳ್ತಾ ಇರ್ತಾರೆ. ಆದ್ದರಿಂದ 20-30 ಅಂದರೆ ಅಗಲ 20 ಅನ್ನೋದು ತುಂಬ ಇಂಪಾರ್ಟೆಂಟು. ಬಟ್ ಸ್ವಲ್ಪ ಬಜೆಟ್ ತಮಗೆ ಅನುಕೂಲ ಆಗಿದ್ದರೆ 1500, 30-50 is a better choice. ನಾನು ಮಿಡಲ್ ಕ್ಲಾಸ್, ಒಂದು ಲೋಯರ್ ಮಿಡಲ್ ಕ್ಲಾಸ್ ಅಥವಾ ಕಡಿಮೆ ಆದಾಯ ಇರುವ ಒಂದು ವರ್ಗವನ್ನು ಗುರಿ ಮಾಡ್ಕೊಂಡು ಹೇಳ್ತಾ ಇದ್ದೀನಿ. ಇಲ್ಲ, ನನ್ನ ಹತ್ರ ದುಡ್ಡಿದೆ ರೀ, 50-80 ತಗೋತೀನಿ, 50-80ಗಿಂತ ಜಾಸ್ತಿ ಬೇಕ್ರಿ. 50-80ಗಿಂತ ಜಾಸ್ತಿ ಸಿಕ್ಕೋಲ್ಲ. ಯಾಕೆ ಸಿಕ್ಕಲ್ಲ? ಟೌನ್ ಪ್ಲಾನಿಂಗ್ ಆ್ಯಕ್ಟಲ್ಲಿ 4000 ಸ್ಕ್ವೇರ್ ಫೀಟ್ಗಿಂತ ಜಾಸ್ತಿ ಮಾಡಬೇಕು ಅಂದರೆ ಸ್ಪೆಷಲ್ ಪರ್ಮಿಷನು ಆ ಥರ ರೂಲ್ಸ್ ಬೇರೆ ಬೇರೆ ಇರೋದ್ರಿಂದ ಈಗ ಸದ್ಯಕ್ಕೆ ನಮ್ಮಲ್ಲಿ ನಮ್ಮ ಟೌನ್ ಪ್ಲಾನಿಂಗ್ ಆ್ಯಕ್ಟಲ್ಲಿ 4000 ಸ್ಕ್ವೇರ್ ಫೀಟ್ ಅಂದರೆ 50-80, 8 5 40, 4000 ಸರಿ ಇದೆ. ಮ್ಯಾಥ್ಸ್ ಮರ್ತೋಗ್ತೀವಿ ನಾವು ಒಂದೊಂದು ಸಲ. 4000 ಸ್ಕ್ವೇರ್ ಫೀಟ್ ಅಂತೂ ಮಿನಿಮಮ್ ಮ್ಯಾಕ್ಸಿಮಮ್ ತೊಗೋಬೋದು. ಯಾಕೆ ನಿಂತ್ಕೊಂಡೆ ಅಂತೀರಾ? ನಾನು 1 ಎಕರೆ ಜಮೀನು ತೊಗೊಂಬಿಡ್ತೀನಿ ರೀ, ನನ್ನ ಹತ್ರ ದುಡ್ಡಿದೆ ಅಂತೀರಾ. ನಾನು ಲೇಔಟ್ ಬಗ್ಗೆ ಮಾತಾಡ್ತಿರೋ ಸರ್, 1 ಎಕರೆ ಎಲ್ಲ 100 ಎಕರೆ ತಗೊಳ್ಳಿ. ಆ ಕೃಷಿ ಜಮೀನನ್ನು ಖರೀದಿ ಮಾಡ್ಬೋದು. ಸರ್ಕಾರ ಗಮನಿಸಿ, ಇಂದಿನ ಸರ್ಕಾರ, ಈ ಸರ್ಕಾರ ಅಲ್ಲ, ಇಂದಿನ ಸರ್ಕಾರ 79A ಮತ್ತು B ಅಂದರೆ ಸೆಕ್ಷನ್ 79 ಮತ್ತು A, section 79A ಮತ್ತು B, ಈ ಎರಡು ಸೆಕ್ಷನ್ನಲ್ಲಿ ನಮ್ಮ ದೇವರಾಜ ಅರಸರ ಕಾಲದಲ್ಲಿ ಒಳ್ಳೆಯ ಉದ್ದೇಶಕ್ಕಾಗಿ ಇಂಟ್ರೊಡ್ಯೂಸ್ ಮಾಡಿದರು. ಅಂದರೆ ಏನು ಅನ್ನೋದು ಬೇಕಿಲ್ಲ, ಒಂದು 2 ನಿಮಿಷ ಹೇಳ್ಬಿಡ್ತೀನಿ. ಕೃಷಿ ಜಮೀನನ್ನು ಕೃಷಿಗೆ ಸಂಬಂಧ ಪಡೆದವರು ತಗೊಳಂಗಿಲ್ಲ. ಅಂದರೆ ಅಗ್ರಿಕಲ್ಚರ್ ಲ್ಯಾಂಡನ್ನು, ಅಗ್ರಿಕಲ್ಚರ್ ಜಮೀನನ್ನ ಅಗ್ರಿಕಲ್ಚರ್ ಅಲ್ಲದೆ ಇರೋರು ತೊಗೊಳ್ಬಾರ್ದು. ಯಾಕೆ ತೊಗೋಬಾರ್ದು ಅಂದರೆ ದುಡ್ಡಿರೋರು ಬರ್ತಾರೆ, ಕಾರ್ಪೊರೇಟ್ಗಳೆಲ್ಲ ಬಂದು, ಕಂಪ್ನಿಗಳು ಬಂದು ಸಾವಿರಾರು ಎಕರೆ ತಗೋತಾರೆ. ಅಲ್ಲಿಗೆ ನಮಗೆ ಕೃಷಿ ಮಾಡೋದಕ್ಕೆ ಯಾವುದೂ ಜಮೀನಿರಲ್ಲ, ಕೃಷಿ ಮಾಡೋ ರೈತ ಬೀದಿಗೆ ಬರ್ತಾನೆ ಅಂತ ದೇವರಾಜ ಅರಸಗೆ ಒಂದು ವಿಷನ್ ಇತ್ತು, ಅವ್ರು ಅದನ್ನು ಮಾಡಿದರು. ಮತ್ತು ಏನಾಯ್ತು ಈಗ? ಆ ಸೆಕ್ಷನ್ನು ಸರ್ಕಾರ ಒಳ್ಳೆಯದಕ್ಕೋ ಕೆಟ್ಟದ್ದಕ್ಕೋ ಇಂದಿನ ಸರ್ಕಾರ ಆ ಸೆಕ್ಷನ್ನ ತೆಗೆದಿದ್ದಾರೆ. ಅಂದರೆ ಕರ್ನಾಟಕದಲ್ಲಿ ಯಾರು ಬೇಕಾದರೂ ಅಗ್ರಿಕಲ್ಚರ್ ಜಮೀನನ್ನು ಕೊಳ್ಳ್ಬೋದು. ಯಾಕೆ ಅಲ್ಲಿಗೆ ಹೋಯ್ತು ವಿಷಯ ಅಂದ್ರೆ 30-50 ತಗೊಳ್ಳಲ್ಲ, 50-80 ತಗೊಳ್ಳಲ್ಲ, ನಾನು 1 ಎಕರೆ ತಗೋತೀನಿ ಅನ್ನೋರಿಗೆ ಆ ವಿಷಯದ ಬಗ್ಗೆ ನಾವು ಮುಂದಿನ ವೀಡಿಯೋಗಳಲ್ಲಿ ಮಾತಾಡೋಣ. ಅಂದರೆ ಅಗ್ರಿಕಲ್ಚರ್ ಲ್ಯಾಂಡ್ ಬೈಯಿಂಗ್. ಇಲ್ಲಿ ಸದ್ಯಕ್ಕೆ ನಾವು ಲೇಔಟ್ ಬಗ್ಗೆ ಮಾತಾಡ್ತಿರೋದ್ರಿಂದ 50-80ಗೆ maximum, 20-30 is a minimum, but 20ಗಿಂತ ಕಡಿಮೆ ತೊಗೊಳ್ಳೋದು ಸ್ವಲ್ಪ ಇಂಜಿನಿಯರಿಂಗ್ ಪ್ರಾಬ್ಲಮ್ ಬರುತ್ತೆ ಅಂತ ಹೇಳಿದೆ. ಸರಿ, 30-50 ಸೆಲೆಕ್ಟ್ ಮಾಡಿದೆ, ಈ ಸ್ಪೇಸಿಂಗ್ ಸೆಲೆಕ್ಟ್ ಮಾಡಿದೆ. ಮತ್ತೇನು ಗಮನಿಸಬೇಕು? ಇದೇ ಗಮನಿಸಬೇಕಾದ ವಿಷಯಗಳು ಇದೆ. ನಿಮ್ಮ ಲೇಔಟಲ್ಲಿ ಅಂಡರ್ಗ್ರೌಂಡ್ ಕೇಬಲ್ ಹೋಗ್ತಾ ಇದೆಯಾ ಪವರ್ದು, ಅಥವಾ ಓವರ್ the top ಅಂದರೆ ನಿಮ್ಮ ಸೈಟ್ ಮೇಲ್ಗಡೆ ಹೋಗುತ್ತಾ, ನಿಮ್ಮ ಎದುರುಗಡೆ ಹೋಗುತ್ತಾ, ಕೆಳಗಡೆ ಹೋಗುತ್ತಾ? ಅಂಡರ್ಗ್ರೌಂಡ್ ಆದರೆ ತೊಂದರೆ ಇಲ್ಲ, ಬಟ್ ಓವರ್ the top ಅಂದರೆ ನಮ್ಮ ಬೆಸ್ಕಾಮ್ ಲೈನು ಅಂದರೆ ಪವರ್ ಲೈನ್ಸ್ ಎಲ್ಲ ಮೇಲ್ಗಡೆ ಅಂದರೆ ಗ್ರೌಂಡಿನ ಮೇಲ್ಗಡೆ ಹೋಗ್ತಾಯಿದ್ರೆ ಅದು ಒಂದು ಟ್ರಾನ್ಸ್ಫಾರ್ಮರ್ ನಿಮ್ಮ ಸೈಟ್ ಮುಂದೆ ಬಂದುಬಿಟ್ರೆ ಅಲ್ಲಿಗೆ ನಮ್ಮ 30 ವರ್ಷದ ಕನಸು ಡಮಾರ್. ನೋಡ್ಕೋಬೇಕು. ಅದಕ್ಕೆ ಪ್ಲ್ಯಾನ್ ತೊಗೋಬೇಕು. ಪ್ಲ್ಯಾನ್ ಸ್ಯಾಂಕ್ಷನ್ ಪ್ಲ್ಯಾನಲ್ಲಿ ಎಲ್ಲಿ ಬರುತ್ತೆ ಆ ಮಾರ್ಕೆಟಿಂಗ್ ಏಜೆನ್ಸಿಯವ್ರು ಕೇಳಬೇಕು, ಅವ್ರಿಗೂ ಗೊತ್ತಿರಲ್ಲ, ತಾವು ವಿಚಾರ ತಿಳ್ಕೊಬೇಕು. ತಿಳ್ಕೊಂಡು ಇಲ್ಲಿ ಏನಾದರೂ ಪವರ್ ಲೈನ್ ಬರುತ್ತಾ, ಟ್ರಾನ್ಸ್ಫಾರ್ಮರ್ ಬರುತ್ತಾ, ಮುಖ್ಯವಾಗಿ STP sewage treatment plant, ಆ ಪ್ಲ್ಯಾಂಟ್ ಏನಾದರೂ ನಮ್ಮ ಸೈಟ್ ಪಕ್ಕ ಬರುತ್ತಾ, ಇದೆಲ್ಲ ತಿಳ್ಕೋಬೇಕು. ಯಾಕಂದರೆ ಇದೆಲ್ಲ ತುಂಬ ಇಂಪಾರ್ಟೆಂಟು. ಯಾಕಂದರೆ ಈ ನಮ್ಮ ಜೀವನ ಒಂದು ಎಜುಕೇಷನ್ನು ಮಕ್ಕಳಿಗೆ, ಒಂದು ಮನೆ, ಇಲ್ಲಿಗೆ 40 ವರ್ಷದ ಲೈಫ್ ಅಂತೂ ಮುಗೀತು. ನನಗಂತೂ ಇವತ್ತು 55 ವರ್ಷ ಆಯಿತು, ಇಷ್ಟೇ ನಮ್ಮ ಕೈಲಿ ಮಾಡೋಕ್ಕಾಗಿದ್ದು. ಆದ್ದರಿಂದ ಇಲ್ಲಿ ನಾವು we don't have choice. ಅಂದರೆ ಈ ದೇಶದ ಒಂದು 10% ಜನನೂ ಸ್ವಂತ ಮನೆ ಇಲ್ಲ ಅನ್ನೋದು ಅಥವಾ ಒಂದು ಸ್ವಂತ ಸೈಟ್ ಇಲ್ಲ ಅನ್ನೋದು ಒಂದು ಅಂಕಿಅಂಶ ಹೇಳುತ್ತೆ. ಅಂಥದ್ರಲ್ಲಿ ನಾವೊಂದು 20, 15, 20% ಒಳಗಡೆ ಬಂದಿದ್ದೀವಿ ಅಂದರೆ ಅಲ್ಲಿ ಸಿಕ್ಕೋದು ನಮಗೆ ಒಂದೇ ಅವಕಾಶ. ಒಂದೇ ಅವಕಾಶದಿಂದ ನಾವು ಪ್ರತಿ ಸಲ ಹೇಳ್ತೀನಿ, ಒಂದು ಲೀಗಲ್ ಡಾಕ್ಯುಮೆಂಟ್ ಚೆಕ್ ಮಾಡಿಸಿ, ಲೇಔಟ್ ತೊಗೊಳಕ್ಕೆ ಮುಂಚೆ, ಸೈಟ್ ತೊಗೊಳಕ್ಕೆ ಮುಂಚೆ ಒಂದು ಗ್ರೌಂಡ್ ವರ್ಕ್ ಮಾಡಿ. ಎಲ್ಲವೂ ಇಂಟರ್ನೆಟ್ಟಲ್ಲಿ ಸಿಕ್ಕೋದಿಲ್ಲ. You have to go to field. ಇದ್ರ ಬಗ್ಗೆ ಸುಮಾರು ವೀಡಿಯೋಗಳಲ್ಲಿ ಹೇಳಿದ್ದೀನಿ. ಆದ್ದರಿಂದ ದಯವಿಟ್ಟು ಇದೆಲ್ಲ ಗಮನಿಸಬೇಕು. ಗಮನಿಸಬೇಕು ಅಂದರೆ ಏನು? ಫಸ್ಟು ಮೊಬೈಲ್ ಸ್ವಿಚ್ ಆಫ್ ಮಾಡಬೇಕು. ಅರ್ಧ ದಿನನ ಒಂದಿನ ರಜಾ ತಗೋಬೇಕು. ರಜಾ ತಗೊಂಡು ಅಲ್ಲಿ ಲೇಔಟ್ ಅಥವಾ ನೀವು ಯಾವ ಸೈಟ್ ತೊಗೋತೀರ ಅಲ್ಲಿ ಕುಳಿತುಕೊಳ್ಬೇಕು. ಕುಳಿತುಕೊಂಡು ಇಲ್ಲಿ ಎಲ್ಲಿ ಪವರ್ ಬರುತ್ತೆ, ಎಲ್ಲಿ ಬೆಸ್ಕಾಮ್ ಮೀಟ್ರ್ ಬರುತ್ತೆ, ಬೆಸ್ಕಾಮ್ ಟ್ರಾನ್ಸ್ಫಾರ್ಮರ್ ಬರುತ್ತೆ, ಎಲ್ಲಿ STP sewage treatment plant ಬರುತ್ತೆ, ಎಲ್ಲಿ ಏನಾದರೂ ಇದು ಗಾರ್ಬೇಜ್ದು ಕಲೆಕ್ಷನ್ ಇದೆಯಾ, ಈ ಥರ so many things are there in layout. ಎಲ್ಲಿ ಪಾರ್ಕ್ ಬರುತ್ತೆ, ಪಾರ್ಕ್ ಫೇಸಿಂಗ್ ಆದರೆ ತುಂಬ ಗಲಾಟೆ ಆಗುತ್ತಾ, ನನಗೆ ತೊಂದರೆ ಆಗುತ್ತಾ? ಪಾರ್ಕ್ ಫೇಸಿಂಗ್ ಅನ್ನೋದು ದೊಡ್ಡ, it is not a plus point some people. ಯಾಕಂದರೆ ಪ್ರತಿದಿನ ಪಾರ್ಕಲ್ಲಿ ನೂರಾರು ಜನ ಬಂದರೆ ಕೂಗಾಡ್ತಾ ಇದ್ದರೆ ನಿಮ್ಮ ಎದುರುಗಡೆ ಮನೇಲಿದ್ದರೆ ನಿಮ್ಗೆ ತೊಂದರೆ ಆಗುತ್ತೆ. ಬೇಡಪ್ಪ, ನಾನು ಹಿಂದಿನ ರೋಡಲ್ಲಿ ತಗೋತೀನಿ. ಅಂದರೆ ನಮ್ಮ ದೇಶದಲ್ಲಿ ಏನು ಗೊತ್ತಾ, ಮಹಾತ್ಮ ಗಾಂಧಿ ಎಲ್ರಿಗೂ ಇಷ್ಟ, ಬಟ್ ಮಹಾತ್ಮ ಗಾಂಧಿ ಪಕ್ಕದ ಮನೇಲಿ ಹುಟ್ಟಬೇಕು, ನನ್ನ ಮನೇಲಿ ಮಹಾತ್ಮ ಗಾಂಧಿ ಹುಟ್ಟಬಾರ್ದು. ಯಾಕಂದ್ರೆ ನಾನು ಸಾಮಾನ್ಯವಾಗಿ ಬದುಕಿ ಸಾಮಾನ್ಯವಾಗಿ ಸತ್ತೋಗ್ತೀನಿ. ಇದು ನನ್ನನ್ನು ಸೇರಿದಂತೆ ಎಲ್ಲ ನಮ್ಮ ದೇಶವಾಸಿಗಳ, ಅಂದರೆ ಅಟ್ಲೀಸ್ಟ್ ನಮ್ಮ ಮಿಡ್ಲ್ ಕ್ಲಾಸ್ ಮೆಂಟಾಲಿಟಿ ಅಥವಾ ನಮ್ಮ ಜನರ ಮೆಂಟಾಲಿಟಿ ಹಿಂಗೆ ಇರುತ್ತೆ. ಆದ್ದರಿಂದ ಪಾರ್ಕ್ ನನಗಿಷ್ಟ, ಬಟ್ ಪಾರ್ಕ್ ಪಕ್ಕದ ರೋಡಲ್ಲಿ ಇರಬೇಕು. ದೇವಸ್ಥಾನ ನನಗಿಷ್ಟ, ದೇವಸ್ಥಾನದ ಒಂದು 500 ಮೀಟ್ರ್ ದೂರ ಇರಬೇಕು. ಅದಕ್ಕೊಂದು ಕತೆ ಕಟ್ಬಿಡ್ತಾರೆ, ದೇವಸ್ಥಾನದ ಮುಂದೆ ಮನೆ ಇದ್ದರೆ ವಾಸ್ತು ಸರಿ ಇಲ್ಲ. ಇದು ದೇವಸ್ಥಾನದ ಮುಂದೆ ಗಲಾಟೆ ಆಗುತ್ತೆ ಭಕ್ತರು ಬಂದರೆ. ಗಲಾಟೆ ಅಂದರೆ ಭಕ್ತರು ಗಲಾಟೆ ಅಲ್ಲ, ಒಂದು ಜನಸಂದಣಿ ಇರುತ್ತೆ. ನನಗೆ ಕಾಮ್ ಏರಿಯಾ ಬೇಕು because. But ಅದೇ ನೀವು ಕಮರ್ಷಿಯಲ್ ಮೈಂಡ್ ಆಗಿದ್ದರೆ you wanted investment, ಅದರ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, if you go for investment purpose ನೀವು ದೇವಸ್ಥಾನದ ಮುಂದೆ ತೊಗೋತೀರಾ. ಯಾಕಂದ್ರೆ ನಾಳೆ ವ್ಯಾಪಾರ ಮಾಡ್ಬೋದು, ತೆಂಗಿನಕಾಯಿ ವ್ಯಾಪಾರ ಮಾಡ್ಬೋದು, ಇನ್ನೊಂದು ವ್ಯಾಪಾರ ಮಾಡ್ತೀರಿ, ಇನ್ನು ಯಾವ ವ್ಯಾಪಾರ ಮಾಡ್ತೀರಾ ನನಗೆ ಗೊತ್ತಿಲ್ಲ. ಇಲ್ಲ ಪೂಜಾರಿ ಅಂತಂದು ಅಲ್ಲಿ ಕುಂಡಿಸ್ತೀರಾ. I have no clue what you got to. ಅದಕ್ಕೆ ತಾವು ವಾಸಯೋಗ್ಯ ಮನೆ ಅಥವಾ ತಾವು ಡ್ವೆಲ್ಲಿಂಗ್ ಹೌಸ್ ಅಥವಾ it is my residence ಅಂದಾಗ ನಾವು ಪಾರ್ಕಿಂದ ಸ್ವಲ್ಪ ದೂರ ಇದ್ದರೆ ಒಳ್ಳೆಯದು, ಒಂದು STPಯಿಂದ ಸ್ವಲ್ಪ ದೂರ ಇದ್ದರೆ ಒಳ್ಳೆಯದು. ಟ್ರಾನ್ಸ್ಫಾರ್ಮರ್ ಸರಿ ಸರ್, ಈಗ ಎಲ್ಲ ಆಗೋಗಿದೆ, ಟ್ರಾನ್ಸ್ಫಾರ್ಮರ್ ಪಕ್ಕನೇ ಸೈಟ್ ಇರೋದು, ಏನು ಮಾಡೋದು? Yes, you have to negotiate. Yes, then you know that you are going to buy in front of transformer. ಅಂದರೆ ನನಗೇನು ನಿಮಗೆ ಪ್ರತಿ ಸಲ ನಮ್ಮ ಕ್ಲೈಂಟ್ಗಳಿಗೆ ಹೇಳ್ತೀನಿ, ಯಾವುದು ಸರ್ಪ್ರೈಸಸ್ ಇರಬಾರ್ದು. ನಮಗೆ ಮುಂಚೆನೇ ಗೊತ್ತಿರಬೇಕು, ಇಲ್ಲಿ ಟ್ರಾನ್ಸ್ಫಾರ್ಮರ್ ಬರ್ತಾಯಿದೆ, ಇಲ್ಲಿ ಎಲೆಕ್ಟ್ರಿಕ್ ಲೈನ್ ಹೋಗ್ತಾ ಇದೆ. ಆವಾಗ ನೀವು ಹೇಳ್ಬೋದು, ಆಯ್ತಪ್ಪ ಒಂದು 25% ಡಿಸ್ಕೌಂಟ್ ಕೊಡು, ಈ ಟ್ರಾನ್ಸ್ಫಾರ್ಮರ್ಗೆ ಒಂದು 12 ಅಡಿ ಕಾಂಪೌಂಡ್ ಹಾಕತ್ತೀನಿ, ಏನೋ ಒಂದು ಕತೆ ಹೊಡಿಬೋದು. ಸೊ you can negotiate. ಅದನ್ನು ನೆಗೋಷಿಯೇಟ್ ಮಾಡಿ ಆವತ್ತಿನ ದಿನ ರೇಟು ಸೈಟ್ 25 ಲಕ್ಷ ರೂಪಾಯಿ ಇದ್ದರೆ 25 ಲಕ್ಷ ಯಾರು ಸೈಟ್ ಕೊಡ್ತಾರೆ ಅಂದ್ರೆ ಕೊಡ್ತಾರೆ. ಬೆಂಗಳೂರಿಂದ ಒಂದು 100 ಕಿಲೋಮೀಟ್ರ್ ದೂರ ಹೋದರೆ 25 ಲಕ್ಷ ರೂಪಾಯಿ ಸೈಟ್ ಇದ್ದರೆ ನನಗೆ 20 ಲಕ್ಷ ಕೊಡಪ್ಪ, ಯಾಕಂದರೆ ಟ್ರಾನ್ಸ್ಫಾರ್ಮರ್ ಬರ್ತಾಯಿದೆ, STP ಬರ್ತಾಯಿದೆ, ಇಲ್ಲಿ ಯಾವುದೋ ದೇವಸ್ಥಾನ ಬರ್ತಾಯಿದೆ, ಇಲ್ಲಿ ಪಾರ್ಕ್ ಗದ್ದಲ, ಹೀಗೆ so many things you can negotiate, ಅಂದರೆ ಬಾರ್ಗೈನ್ ಮಾಡ್ಬೋದು. ಈ ಬಾರ್ಗೈನ್ನ ಇದೊಂದು ಟೂಲಾಗಿ ಯೂಸ್ ಮಾಡ್ಕೋಬೇಕು. ಹೀಗೆ ನಾವು ಒಂದು ಸೈಟ್ನ ಸೆಲೆಕ್ಟ್ ಮಾಡೋ, ಸೈಟ್ ಮೆಷರ್ಮೆಂಟ್ ಆಯಿತು, ಸೈಟ್ನ ಲೊಕೇಶನ್ ಆಯಿತು, ಅಥವಾ ನಮಗೆ ಇದು 20-30ನೇ ಇರೋದು, ಅಥವಾ ಅಲ್ಲ ಸಾರಿ 20 ಅಡಿಗಿಂತ 18 ಅಡಿನೇ ಇರೋದು ಅಂದರೆ 18 ಅಡಿನ ಒಬ್ಬ ಇಂಜಿನಿಯರ್ ಕರ್ಕೊಂಡೋಗಿ ಈ 18 ಅಡಿಲಿ ಏನು ಮಾಡ್ಬೋದು, ಇದಕ್ಕೆ ಏನೇನು ಚಾಲೆಂಜಸ್ ಬರುತ್ತೆ, ಅದಕ್ಕೆ ತಕ್ಕನಾಗೆ you have to bargain. ಇದನ್ನು again I'm telling you for end user purpose. But ಇನ್ವೆಸ್ಟ್ಮೆಂಟಿಗೆ ಖಂಡಿತ 20-30ಗೆ 20ಗಿಂತ ಕಡಿಮೆ ಇರೋ ಸೈಟ್ನ ತೊಗೊಳ್ಳೋದಕ್ಕೆ ಆಗೋದಿಲ್ಲ, ಯಾಕಂದರೆ ಯಾರೂ ಚಾಯ್ಸಸ್ ಇರಲ್ಲ. ಆಮೇಲೆ ಮತ್ತೊಂದು ವಿಷಯ ಏನಂದರೆ, ಈಗಿನ ಸಂದರ್ಭ ನೋಡ್ಕೊಂಡು ತೊಗೋಬೇಡಿ. ನೀವು ಮನೆ ಕಟ್ಟೋದು 10 ವರ್ಷ ಅಥವಾ 5 ವರ್ಷ ಇದ್ದರೆ 5 ವರ್ಷದ ನಂತರ ಏನಾಗತ್ತೆ ಅನ್ನೋದನ್ನು ಒಂದು ಪ್ರತಿದಿನ ಪತ್ರಿಕೆಯ ಮೂಲಕ ಅಥವಾ ಸಂಬಂಧಪಟ್ಟರ ಹತ್ರ ಮಾತಾಡೋದ್ರ ಮೂಲಕ you have to select the place. ಅಂದರೆ ನಾನು ತಿರ್ಗಿ ವಾಪಸ್ ಹೋಗಿದ್ದೀನಿ ವಿಷಯಕ್ಕೆ, ಜಾಗದ ಅಂದರೆ ಯಾವ ಲೇಔಟ್ ಸೆಲೆಕ್ಟ್ ಮಾಡಬೇಕು ಅಂತ. ಈ ರೀತಿ ಸೆಲೆಕ್ಟ್ ಮಾಡಿಕೊಂಡು ನಮ್ಮ ಆಫೀಸಲ್ಲೇ ಬಂದು ರಿಜಿಸ್ಟರ್ ಮಾಡಬೇಕು ಅಂತೇನಿಲ್ಲ, ಅಥವಾ ನನ್ನ ಹತ್ರನೇ ಡಾಕ್ಯುಮೆಂಟ್ ತೋರಿಸ್ಬೇಕು ಅಂತೇನಿಲ್ಲ. ಯಾವುದೇ ಒಂದು ವಿಷಯ ಗೊತ್ತಿರೋ ತಜ್ಞರಿಗೆ ದಯವಿಟ್ಟು ಡಾಕ್ಯುಮೆಂಟ್ ತೋರಿಸಿ. ನನಗೆ ಬ್ಯಾಂಕ್ ಲೋನ್ ಆಗುತ್ತೆ ಸರ್, ನಾನು ಎಲ್ಲೂ ತೋರಿಸಲ್ಲ. ಬ್ಯಾಂಕ್ ಲೋನ್ಗೂ ಟೈಟ್ಲ್ಗೂ ಡಾಕ್ಯುಮೆಂಟಿಗೂ ಸಂಬಂಧ ಇಲ್ಲ. ಆದ್ದರಿಂದ ದಯವಿಟ್ಟು ಪ್ರತಿಯೊಂದು ಸಲ ರಿಕ್ವೆಸ್ಟ್ ಮಾಡ್ದಂಗೆ ಈ ನನ್ನ ವೀಡಿಯೋ ಅಲ್ಲ, ಬರೀ ಇನ್ಫಾರ್ಮೇಷನ್ಗೋಸ್ಕರ. ಈ ವಿಡಿಯೋ ನಂಬ್ಕೊಂಡು ಅಥವಾ ಈ ವಿಡಿಯೋದಲ್ಲಿ ನಾನು ಹೇಳಿರೋ ವಿಷಯವೇ ಸರಿ ಅಥವಾ ಇದು ಎಲ್ಲ ಟೈಮು ಎಲ್ಲ ಕಾಲಕ್ಕೂ ಅಪ್ಲೈ ಆಗುತ್ತೆ ಅನ್ನೋದು ಸಹ ತಪ್ಪು. ನೀವು ಒಂದು ಸೈಟ್ ತೊಗೋಬೇಕು ಅಥವಾ ಒಂದು ಲೇಔಟ್ ಸೆಲೆಕ್ಟ್ ಮಾಡಬೇಕು ಅಥವಾ ಎಷ್ಟು ಇನ್ವೆಸ್ಟ್ ಮಾಡಬೇಕು ಅನ್ನೋದನ್ನು ತಜ್ಞರೊಂದಿಗೆ, ಗೊತ್ತಿರುವ ಸ್ನೇಹಿತರೊಂದಿಗೆ ಅಥವಾ ಒಬ್ಬ ಲಾಯರೊಂದಿಗೆ ಅಥವಾ ಹೂಎವರ್ it is, ಆ ವಿಷಯ ಗೊತ್ತಿರೋರಿದ್ದರೆ ಸರಿ, ಅವ್ರ ಹತ್ರ ಚರ್ಚೆ ಮಾಡಿ ತೀರ್ಮಾನ ತಗೊಳ್ಳಿ. ಯಾಕಂದರೆ ಸೈಟ್ ತೊಗೊಳ್ಳೋದು ಅನ್ನೋದು ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಡಿಸಿಷನ್. ಈ ಡಿಸಿಷನ್ನು ತಗೊಂಡು ನೀವೆಲ್ಲ ಸೈಟ್ ತೊಗೊಂಡು ಚೆನ್ನಾಗಿ ಇಂಪ್ರೂವ್ ಆಗಿ ನಮ್ಮ ಚಾನಲ್ ನೋಡಿಕೊಂಡು ಖುಷಿ ಖುಷಿಯಾಗಿರ್ತೀರಾ ಅಂತ ನಂಬ್ಕೊಂಡಿದ್ದೀನಿ. ಬರ್ತೀನಿ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸಿಗೋದಕ್ಕಿಂತ ಮುಂಚೆ ಮತ್ತದೇ ರಿಪೀಟು, ಸಬ್ಸ್ಕ್ರಿಪ್ಷನ್ ವಿಡಿಯೋ ಇಡಿಸಿದರೆ ಲೈಕ್ ಬಟನ್ ಒತ್ತಿ, ವಿಡಿಯೋ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಜಾಸ್ತಿ ಇಷ್ಟ ಆದರೆ ಸ್ವಲ್ಪ ಬಾಯ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.